We want justice. We want justice. We want justice. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ಪಟ್ಟಿರ್ತಕ್ಕಂಥ ಸೇವೆ ಸಲ್ಲಿಸೋರಿಗೆಲ್ಲರೂ ಕಾಯಂ ಆಗ್ಬೇಕಾಗಿತ್ತು. ಬಹುತೇಕರು ಜೇಡಿ ಆಗ್ಬೇಕಾಗಿತ್ತು. ನಮ್ಮಲ್ಲಿ ಜೇಡಿಗಳು ಕಾನೂನು ತೋರಿಸ್ತಾರೆ ಅವರು ಬೆದರಿಕೆ ತೋರ್ಸಕ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಉಪನ್ಯಾಸಕರ ಹೋರಾಟಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು. ಅಂದ್ರೆ ಇವತ್ತಂದ್ರೆ ಕಾನೂನಿನಲ್ಲಿ ಅಂದ್ರೆ ಇವತ್ತು ಮಾಡಿರ್ತಕ್ಕಂಥ ಮೇಡಮ್ ಅವರೇನು ಇವತ್ತು ಮಾಡಕತ್ತಾರಲ್ಲ, ಅದು ಅವೈಜ್ಞಾನಿಕ ಅಲ್ವಾ? ಅದು ಕಾನೂನು ಬಾಹಿರ ಅಲ್ವಾ? ತನಿಗೆ ಬೇಕಿದ್ದಂಗ ತನ್ನ ಪ್ರಕ್ರಿಯೆ ನಡೆಸ್ತಾರೆ ಅವರು ಅಲ್ರಿ. ಇವತ್ತು ಎಂತ ಒಂದು ತಾರತಮ್ಯ ಮಾಡ್ತಾ ಇದಾರೆ ಅಂತಂದ್ರೆ ಅವ್ರ ಅರ್ಥೈಸ್ಕೋಬೇಕು. ಬಹುತೇಕ ವಯೋಮಿತಿ ಮೀರಿ ನಿಮ್ಗೆಲ್ಲ. ಬಹಳಷ್ಟು ಜನರಿಗೆ ಮೊದಲನೇದು ನಮಗೆ ಇಲ್ಲಿ ವಯೋಮಿತಿ ಮೀರಿ ಆಗ್ಯದ. ಎರಡನೇದು, ನೀವೆಲ್ಲರೂ ಇನ್ನ ನಿವೃತ್ತಿ ಮೊಮ್ಮಕ್ಕಳ ಕಂಡ್ರಿ ನೀವೆಲ್ಲ ಬಹುತೇಕರು. ಮೊಮ್ಮಕ್ಕಳ ಕಂಡ್ರಿ, ಮಕ್ಕಳ ದೂರಿತು. ಮೊಮ್ಮಕ್ಕಳ ಕಂಡ್ರಿ, ಮಕ್ಕಳಿಗೆ ಮದುವೆ ಮಾಡುವಂತ ವಯಸ್ಸಿನಾಗ ಉದ್ಯೋಗ ಬೇಕು, ಉದ್ಯೋಗದ ಭದ್ರತೆ ಬೇಕು ಅಂತ ಕೇಳ್ತಂತಂದ್ರ ಈ ಸಲ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಬರಲ್ವಾ?